ಆದೇಶ ಸಂಧಿ. ಸಂಧಿಯಾಗುವಾಗ ಉತ್ತರ ಪದದಲ್ಲಿರುವ ಮೊದಲ ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬಂದು ಸೇರಿದರೆ ಅದು ಆದೇಶ ಸಂಧಿ ಅಂತ ಹೇಳ್ತೀವಿ. ಎಕ್ಸಾಂಪಲ್ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಮಳೆ ಪ್ಲಸ್ ಕಾಲ, ಇದನ್ನು ಸಹಜವಾಗಿ ನಾವೇನು ಮಾಡ್ತೀವಿ, ಮಳೆಕಾಲ ಅಂತ ಬರಿತೀವ, ಅದು ತಪ್ಪಾಗುತ್ತೆ. ಸೊ ಇಲ್ಲೇನಾಗುತ್ತೆ, ಖಾ ಬದಲಾಗಿ ಗಾ ಬಂದು ಸೇರುತ್ತೆ. ಸೊ ಈಗ ಮಳೆಕಾಲ ಅಲ್ಲದೆ ಮಳೆಗಾಲ ಅಂತ ನಾವು ಓದ್ತೀವಿ. To simply say, it is to replace the sound of the second word by another sound, specifically the consonants. ಆದೇಶ ಸಂಧಿಯಲ್ಲಿ ಒಂದು ರೂಲ್ ಇದೆ. ಅದೇನಪ್ಪ ಅಂದರೆ, ಸಮಾಸದಲ್ಲಿ ಅಂದರೆ ಒಂದು ಪದ ಮಾಡಬೇಕಂದ್ರೆ ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರ ಕ, ತ, ಪ ಈ ವ್ಯಂಜನಗಳು ಬಂದರೆ ಅದಕ್ಕೆ ಬದಲಾಗಿ ಗ, ದ, ಬ ಎನ್ನೋ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಇದನ್ನೀಗ ಎಕ್ಸಾಂಪಲ್ಸಲ್ಲಿ ನೋಡೋಣ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಎಳೆ ಪ್ಲಸ್ ಕರು ಎಳೆಗರು, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಮೈ ಪ್ಲಸ್ ತೊಳೆ ಮೈದೊಳೆ, ಕಣ್ ಪ್ಲಸ್ ಪಣಿ ಕಂಬಣಿ, ಹಾಗೆ ಬೆನ್ ಪ್ಲಸ್ ಪತ್ತು ಬೆಂಬತ್ತು.